Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತು ನಿಮ್ಮನ್ನ ನಾನು ಎಲ್ಲಿ ಕರ್ಕೊಂಡೋಗ್ತೀನಿ ಗೊತ್ತಾ? ಬನ್ನಿ ತೋರಿಸ್ತೀನಿ, ಹಾಗೆ ನೋಡ್ತಾ ಬನ್ನಿ. ಎಲ್ಲಿಗೆ ಅನ್ನೋದು ಸೀಕ್ರೆಟ್ ಸಸ್ಪೆನ್ಸಾಗಿ ಇಟ್ಟಿರ್ತೀನಿ. ಸೊ ಕೆರೆ ಎಲ್ಲ ತುಂಬಿದೆ, ನೀರು ಹರಿತಾ ಇರುತ್ತೆ, ತುಂಬಾ ಚೆನ್ನಾಗಿತ್ತು ಆ ನೀರು ನೋಡೋದಕ್ಕೆ. ಎಷ್ಟು ದೂರ ದೊಡ್ಡದಾಗಿತ್ತು ಕೆರೆ ಅಂದರೆ ಅಷ್ಟು ತುಂಬ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ನೀರು, ಆ ಕಡೆ ನೋಡಿದ್ರು ನೀರು, ಈ ಕಡೆ ನೋಡಿದ್ರು ನೀರು, ತುಂಬಾ ಚೆನ್ನಾಗಿತ್ತು. ನೀರು ಪ್ಲೇಸ್ ನೀರು ಪ್ಲೇಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲಲ್ವಾ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಹಾಗೆ ಬನ್ನಿ, ಎಲ್ಲಿಗಂತ ನಿಮಗೆ ಈಗ ತೋರಿಸ್ತೀನಿ, ಓಕೆನಾ? ಸಸ್ಪೆನ್ಸ್ ಎಲ್ಲ ಮುಗೀತಾ? ಬನ್ನಿ. ಹಾಗಾದರೆ ನಾವು ಹೋಗಿದ್ದು, ಈಗ ನೀವು ನೋಡಿದ ತಕ್ಷಣ ಹೇಳ್ತೀರ ಎಲ್ಲಿಗೆ ಹೋಗಿದ್ವಿ ಅಂತ. ಕರೆಕ್ಟಾಗಿ ಗೆಸ್ ಮಾಡಿ. ಗೆಸ್ ಮಾಡಿದ್ರಾ? ಕರೆಕ್ಟ್. ನಾವು ಹೋಗಿದ್ದು ಸಂತೆಗೆ. ಯಾವ ಸಂತೆ ಅಂತ ಕೇಳ್ತೀರಾ? ಲಾಸ್ಟಲ್ಲಿ ಹೇಳ್ತೀನಿ. ಸಂತೆಯಲ್ಲಿ ನಾವು ಫಸ್ಟ್ ನೋಡಿದ್ದು ನಮ್ಮ ಹಸುಗಳಿಗೆ ಹಗ್ಗ ತಗೊಂಡ್ವಿ. ಹಗ್ಗ ಮತ್ತು ಕೋಳಿಗೆ ಕಾವು ಹಾಕ್ತೀವಲ್ಲ, ಮಕ್ಕರಿ, ಎರಡು ಮಕ್ಕರಿ ಇರಲಿಲ್ಲ. ಸೊ ಮಕ್ಕರಿ ತಗೋಬೇಕಾಗಿತ್ತಂತ ಹೋದ್ವಿ. ಮಕ್ಕರಿ ತಗೊಂಡು ನಮ್ಮ ಹಸುಗಳಿಗೆ ಹಗ್ಗ ತಗೊಂಡು ಹಾಗೆ ಅಲ್ಲಿ ತರಕಾರಿಗಳೆಲ್ಲ ಫ್ರೆಶ್ಶಾಗಿ ಬಂದಿರುತ್ತೆ. ಆಗ ಅಲ್ಲಿ ತೋಟಗಳಲ್ಲಿ ಕಿತ್ಕೊಂಬಂದು ಮಾರ್ತಾರೆ, ಫ್ರೆಶ್ ಆಗಿರುತ್ತೆ. ನಾವು ಸ್ವಲ್ಪ ಎಲ್ಲ ತರಕಾರಿಗಳು ಏನೇನು ಬೇಕೋ ಮನೆಗೆ ಸ್ವಲ್ಪ ತರಕಾರಿಗಳನ್ನ ತಗೊಂಬಂದ್ವಿ. ಏನೇನು ತಗೊಂಡಿದ್ದೀನಿ ಅಂತ ಹಾಗೆ ನೋಡಿ, ಕಂಟಿನ್ಯೂ ಆಗುತ್ತೆ. ಏನೇನು ತಗೊಂಡಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ಮತ್ತು ಕಡೆದಾಗಿ ನಾವಿಲ್ಲಿ ಮಡಿಕೆಗೆ ಬಂದೆ. ಮಡಿಕೆನೂ ತಗೊಂಡಿದ್ದೀನಿ, ಎರಡು ಮಡಿಕೆ ತಗೊಂಡಿದ್ದೀನಿ. ರೇಟ್ ಎಷ್ಟು ಅನ್ನೋದು ಅದರಲ್ಲಿ ಹೇಳಿದ್ದೀನಿ. ಪೂರ್ತಿ ನೀವು ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ಪರ್ಚೇಸ್ ಆದಮೇಲೆ ನಾವು ಪಯಣ ಮತ್ತು ನಮ್ಮ ಮನೆ ಕಡೆಗೆ. ಮನೆಗೆ ಬರುವಾಗ ಫ್ರೆಂಡ್ಸ್ ಅಲ್ಲಿ ರಾಗಿ ತೆನೆ ಎಷ್ಟು ಚೆನ್ನಾಗಿತ್ತು ಅಂದರೆ, ರಾಗಿನ ನಾವು ಅರ್ಧ ರಾಗಿ ಆದಮೇಲೆ ಅದನ್ನು ಕಾಚಲಕ್ಕಿ ಅಂತಾರೆ, ಒಲೆಯಲ್ಲಿ ಸ್ಟವ್ ಮೇಲೆ ಸುಟ್ಬಿಟ್ಟು ಅದಕ್ಕೆ ಸಕ್ಕರೆ ಕಡಲೆಪಪ್ಪು ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ.
ಫಸ್ಟು ಮಡಕೆ
ಆ ಥರ ಐಟಮ್ ಇವಾಗ ಇಲ್ಲ.
ಮಡಕೆ ತಂದಿದ್ದೀನಿ ಫ್ರೆಂಡ್ಸ್. ಎಷ್ಟು ದಿನ ಇರುತ್ತೆ ನನ್ನ ಕೈಯಲ್ಲಿ ಅಡುಗೆ ಮಾಡೋಕ್ಕೆ ಗೊತ್ತಿಲ್ಲ.
ಓಕೆನಾ?
ನಾನು ಎರಡು ಮಡಕೆ ತಂದಿದ್ದೀನಿ. ಬಟ್ ಅವ್ರು ಕಾಸ್ಟ್ಲಿ ಹೇಳಿದ್ರು, ಹೆಂಗಸ್ರ ಬುದ್ಧಿ ಗೊತ್ತಲ್ಲ ಚೌಕಾಸಿ ಮಾಡೋದು. ಸೊ ಅವ್ರು ಟೂ ಫಿಫ್ಟಿ ಹೇಳಿದ್ರೆ ನಾನು ಒನ್ ಫಿಫ್ಟಿ ಕೊಟ್ಟು ತಂದಿದ್ದೀನಿ ಎರಡು. ಎರಡಕ್ಕೆ ತ್ರೀ ಹಂಡ್ರೆಡ್ ಬೆಲೆನೇ ಹೇಳ್ಬಿಟ್ಟಿದ್ದೀನಿ. ತ್ರೀ ಹಂಡ್ರೆಡ್ ರುಪೀಸ್ ಎರಡಕ್ಕೆ ಕೊಡ್ಬೋದಾ? ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ? ಸೊ ನೀವೇ ಹೇಳ್ಬೇಕದು ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ ಗೊತ್ತಿಲ್ಲ. ನಾನು ತ್ರೀ ಹಂಡ್ರೆಡ್ ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಿದೆ, ಈ ರೀತಿ ಇದೆ ಪಾಟ್.
ಫಸ್ಟ್ ಮಾಡೋದೇ ನಾನು ಚಿಕನ್ ಫ್ರೈ. ನನ್ನ ಫೇವ್ರೆಟ್ ಚಿಕನ್ ಫ್ರೈ ನಾನು ಫಸ್ಟ್ ಮಾಡೋದು, ಬೇರೆ ಏನೂ ಮಾಡಲ್ಲ. ಇದೊಂದು ಇದೊಂದು ಎರಡು ತಂದಿದ್ದೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಇದು ನೋಡಿ, ಇದು ನಮ್ಮ ಹಸುಗೆ ಕಟ್ಟಕ್ಕೆ ಹಗ್ಗ. ಇದು ಮೂಗ್ದಾರ, ಕತ್ತಿಗೆ ಹಾಕೋದು ಹಗ್ಗ. ಇದರಲ್ಲಿ ಈ ಥರ ಹುಕ್ಕು ಬರುತ್ತೆ. ಹಸು ಕಟ್ಟಿದ್ರೂ ಇದು ಸುತ್ಕೊಳಲ್ಲ, ಗಂಟಾಗಲ್ಲ. ಅದಕ್ಕೋಸ್ಕರ ಇದು ಈ ರೀತಿ ನಾವು ತರೋದು. ನಮ್ಮ ಹಸುಗೆ ಅದು ಅದು ಹಗ್ಗ ತಂದಿದ್ದೀವಿ. ನೆಕ್ಸ್ಟ್ ಇಲ್ಲಿ ನೋಡಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದು ಬಂದು ತೊಗರಿಕಾಯಿ. ನಮ್ಮ ನಾಯಿ ಮರಿ ತಿನ್ನೋಕ್ಕೆ ಕಾಯ್ಕೊಂಡವಳೆ ಡೇಸಿ. ನೋಡಿ ತೊಗರಿಕಾಯಿ ಫ್ರೆಶ್ ಆಗಿದೆ ಫ್ರೆಂಡ್ಸ್. ಅಲ್ಲಿ ಗಿಡದಿಂದ ತೋಟದಿಂದ ಕಿತ್ಕೊ ಬರ್ತಾರಲ್ಲ, ಸೊ ಫ್ರೆಶ್ ಆಗಿರುತ್ತೆ. ಅದಕ್ಕೋಸ್ಕರನೇ ನಾವು ಅಲ್ಲೇ ಹೋಗಿ ಸಂತೆನಲ್ಲಿ ಹೋಗಿ ತರೋದು. ಯಾವ ಸಂತೆ ಅಂತ ಹೇಳ್ಬೇಕಾ? ಆನೇಕಲ್ ಸಂತೆ. ನೋಡಿ ಪುದೀನ ಫ್ರೆಶ್ ಆಗಿದೆ ನೋಡಿ. ಪುದೀನ ಹತ್ತು ರೂಪಾಯಿ ಕಟ್ಟು. ಮೆಂತ್ಯ ಸೊಪ್ಪು ನೋಡಿ ಮೂವತ್ತು ರೂಪಾಯಿ ಕಟ್ಟು. ಫ್ರೆಶ್ ಆಗಿದೆ ಫ್ರೆಂಡ್ಸ್. ನೋಡಿ ಸೊಪ್ಪು ನೋಡಿ ಫ್ರೆಶ್ ಆಗಿದೆ. ಅಂದರೆ ಪಾಲಕ್ ನೋಡಿ, ಕೊತ್ತಂಬರಿ ಕೂಡ ಅಷ್ಟೇ ನೋಡಿ. ಇನ್ನು ನೀರು ಹಾಗೆ ಇದೆ ಮಣ್ಣು. ನೋಡಿ ಫ್ರೆಂಡ್ಸ್, ಇವಳಿಗೆ ಸೊಪ್ಪು ಬೇಕಂತೆ ತಿನ್ನೋಕ್ಕೆ. ನೋಡಿ ಕೆರಿತಾ ಇದ್ದಾಳೆ ನನ್ನ, ನೋಡಿ ಹೆಂಗೆ ನಿಂತಿದ್ದಾಳೆ ಡಸೆ. ಮತ್ತೆ ನೋಡಿ ಇಲ್ಲಿ ಬದನೆಕಾಯಿ, ಬೀನ್ಸು, ನಾಟಿ ಬೀನ್ಸ್ ಫ್ರೆಂಡ್ಸ್, ಇದು ಫಾರಮ್ ಬೀನ್ಸ್ ಅಲ್ಲ. ಸೊ ಅಲ್ಲಿ ನೋಡಿ ನುಗ್ಗಲ್ಲು ಅಷ್ಟೇ ಎಷ್ಟು ಫ್ರೆಶ್ ಆಗಿರುತ್ತೆ ಸಂತೆಯಲ್ಲಿ ಅಂದರೆ. ಅಲ್ಲಿ ತೋಟಗಳು ಇರುತ್ತಲ್ವ ಫ್ರೆಂಡ್ಸ್, ಜಮೀನುಗಳು, ಸೊ ಅದರಿಂದ ಮಾರ್ಕೊಂಡು ತಗೊಂಬಂದಿರೋದು ಫ್ರೆಶ್ ಆಗಿರುತ್ತೆ. ನೋಡಿ ಬೀನ್ಸು ಅಷ್ಟೇ, ಇದು ನಾಟಿ ಬೀನ್ಸು, ರಿಂಗ್ ಬೀನ್ಸ್ ಅಲ್ಲ, ನಾಟಿ ಬೀನ್ಸ್. ಮತ್ತು ಇಲ್ಲಿ ನೋಡಿ ಶುಂಠಿ, ಶುಂಠಿ, ಕ್ಯಾರೆಟು, ಹಣ್ಣುಳ್ಳಿಕಾಯಿ. ನೋಡಿ ಶುಂಠಿ, ಹಣ್ಣುಳ್ಳಿಕಾಯಿ ನಾವು ಕೆಳಗಡೆ ಇಟ್ಟಿದ್ದೆ, ಎಲ್ಲ ಇದಾಗ್ಬಿಟ್ಟಿದೆ ಫ್ರೆಂಡ್ಸ್. ಇಲ್ಲಿ ಏನಾಗಿಲ್ಲ, ಒಂದೊಂದು ಇದಾಗಿದೆ. ಇನ್ನೊಂದೇ ಒಂದು ಐಟಮ್ ಏನಂದರೆ ನಮ್ಮದು ಫೇವ್ರೇಟ್ ಐಟಮ್ ಚಿಲ್ಲಿ ಖಾರ ಮೆಣಸಿನ್ಕಾಯಿ ಎಷ್ಟಿದ್ರೂ ತಿಂದು ಖಾಲಿ ಮಾಡ್ತೀವಿ. ಖಾರ ಮೆಣಸಿನ್ಕಾಯಿ ಇಷ್ಟು ಐಟಮ್ ತಂದಿದ್ದೀನಿ ಫ್ರೆಂಡ್ಸ್. ಇಷ್ಟು ಐಟಮ್ಗೆ ರೇಟ್ ಹೇಳ ಎಷ್ಟಾಯ್ತಂತ ಬೇಡ, ರೇಟೆಲ್ಲ ಹೇಳ್ಬಾರ್ದಲ್ಲ, ನೀವು ಬೈದು ಬಿಡ್ತೀರ ಆಮೇಲೆ, ಅದಕ್ಕೆ ಹೇಳಲಿಲ್ಲ. ಸೊ ಇಷ್ಟು ಐಟಮ್ ನಾನು ಇವತ್ತು ತಂದಿದ್ದೀನಿ ನಮ್ಮ ಸಂತೆಯಿಂದ. ಹೇಗನ್ನಿಸ್ತು ನನಗೆಲ್ಲ ಖುಷಿಯಾಗಿದ್ದಂದರೆ ನಾವು ತಂದಿರೋ ಚೌಕಾಸಿ ಮಾಡಿ ತಂದಿರೋ ಎರಡು ಪಾಟ್ ಮಡಿಕೆ, ಒಂದು ಸಾರಿಗೆ ಒಂದು ಚಿಕನ್ ಫ್ರೈ. ಓಕೆನಾ ಫ್ರೆಂಡ್? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹೊಸಬ್ರು ನನ್ನ ಚಾನಲ್ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching, love you.